ಇಲ್ಲಿ ಹನ್ನೆರಡನೇ ಶತಮಾನದ ಗಟ್ಟಿವಾಳಯ್ಯನವರು ಅಂತ ಒಬ್ರು ಶರಣರಾಗಿ ಹೋಗ್ತಾರೆ. ಅವರು ಕಾಲಜ್ಞಾನದ ವಚನದಲ್ಲಿ ಬರೆದಿಟ್ಟಿದ್ರು, ಇಂಥದ್ದೊಂದು ಕ್ಷೇತ್ರ ಇಪ್ಪತ್ತೊಂದನೇ ಶತಮಾನದಲ್ಲಿ ಸ್ಥಾಪನೆ ಆಗ್ತದೆ, ಅದನ್ನ ಹಿಂಗೊಬ್ಬ ವಿರಕ್ತ ಜಂಗಮನೊಬ್ಬ ಬಂದು ಇದನ್ನ ಸ್ಥಾಪನೆ ಮಾಡ್ತಾರಂತ ಅವರು ವಚನ ಬರೆದಿಟ್ಟಿದ್ರು. ಆ ವಚನದ ತಾಳೆಗರಿಗಳು ಇದಾವು. ಒಂದು ನೂರ ಹದಿನೈದು ವರ್ಷದ ಒಂದು ಐತಿಹಾಸಿಕ ಗ್ರಂಥಾಲಯ ತಾಳೆಗರಿಗಳು ಉಳ್ಳಂತದ್ದು. ಭಾರತದ ಎಲ್ಲ ಐತಿಹಾಸಿಕ ಗ್ರಂಥಗಳು, ಪ್ರಾಚೀನ ಗ್ರಂಥಗಳು, ಹಿಂದಿ, ಸಂಸ್ಕೃತ, ಕನ್ನಡ ಎಲ್ಲ ಗ್ರಂಥಗಳು ಇಲ್ಲಿ ಸಿಗ್ತಾವು. ಈ ಸಂಸ್ಥೆಯ ಮೂಲ ಉದ್ದೇಶ ಸ್ವಾಮಿಗಳನ್ನು ತಯಾರು ಮಾಡೋದು. ಮಠಾಧಿಪತಿಗಳಿಗೆ ಏನಾಗ್ತಾರ ಮಠಗಳಿಗೆ ಸ್ವಾಮಿಗಳು, ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕ ಹೆಚ್ಚು ಲಿಂಗಾಯತ ಮಠಗಳು ಏನಿದಾವು, ವೀರಶೈವ ಮಠಗಳು, ಆ ಮಠಗಳಿಗೆ ಸ್ವಾಮಿಗಳನ್ನ ತಯಾರು ಮಾಡುವಂತ ಒಂದು ಗುರುಕುಲ ಇದು. ನಾವು ಹನ್ನೆರಡು ವಯಸ್ಸಿಗೆ ಅವ್ರನ್ನ ಇಲ್ಲಿ ತೆಗೆದುಕೊಂಡು ಅವ್ರಿಗೆ ವೇದ, ಉಪನಿಷತ್ತು, ವಚನ ಸಾಹಿತ್ಯ, ಶರಣ ಸಾಹಿತ್ಯ, ಹಾಗೆ ಒಬ್ಬ ಸ್ವಾಮಿ ಆಗ್ಲಿಕ್ಕೆ ಬೇಸಿಕ್ ಫೌಂಡೇಶನ್ ಏನ್ ಬೇಕು ಅದನ್ನೆಲ್ಲವನ್ನು ಕೂಡ ಒಬ್ಬ ಸ್ವಾಮಿಗಳಿಗೆ ತಯಾರು ಮಾಡಿ ಅವ್ರನ್ನ ಹೆಚ್ಚಿನ ಅಧ್ಯಯನಕ್ಕೆ ಬೇರೆ ಕಡೆ ಹೋಗ್ಬೋದು, ಇಲ್ಲಾಂದ್ರೆ ಇಲ್ಲಿಂದ ನೇರವಾಗಿ ಅವರನ್ನ ಮಠಗಳಿಗೆ ಸ್ವಾಮಿಗಳನ್ನ ಮಾಡುವಂತದ್ದು, ಅವ್ರಿಗೆ ಆಚಾರ ವಿಚಾರ, ಪುರಾಣ, ಪ್ರವಚನ ಹೇಳುವಂತದ್ದು, ಲಿಂಗ ಪೂಜೆ ಮಾಡುವಂತ ವಿಧಾನ, ಇವೆಲ್ಲವುಗಳನ್ನ ಕಲಿಸ್ಕೊಡ್ತೇವೆ. ಮತ್ತು ಇಲ್ಲಿ ಮುಖ್ಯ ಇನ್ನೊಂದಂದ್ರೆ ವಿಭೂತಿದು ಸುಮಾರು ನಾಲ್ಕುನೂರು ಐದ್ನೂರು ಗೋವುಗಳಿದಾವು. ಅದರಲ್ಲಿ ಶುದ್ಧ ದೇಶೀಯ ಗೋವುಗಳು, ಜವಾರಿ ಜರ್ಸಿಗಳನ್ನ ಯಾವೇನು ತಗೊಳಂಗಿಲ್ಲ. ದೇಶೀಯ ಗೋವುಗಳ ಸಗಣಿಯಿಂದನೇ ವಿಭೂತಿ ತಯಾರು ಮಾಡುವಂತದ್ದು ಮತ್ತು ಗೋಮಯದಿಂದ ಅರ್ಕ, ಮೇಲಾಗಿ ಫಿನಾಯಿಲು, ಹಿಂಗ್ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ತಯಾರು ಮಾಡ್ತೀವಿ. ಅದನ್ನು ಔಷಧಿಯಾಗಿ ಬಹಳ ಜನ ತೆಗೆದುಕೊಳ್ತಾರೆ. ಹೀಗಿದೊಂದು ಐತಿಹಾಸಿಕವಾಗಿರುವಂತದ್ದು. ಇಲ್ಲಿ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ದಾಸೋಹ ವ್ಯವಸ್ಥೆ, ಅತಿಥಿ ಗೃಹಗಳಿದಾವು. ಇಲ್ಲಿ ತೇರು ಸುಮಾರು ಅರವತ್ತ್ ಮೂರು ಅಡಿ ಎತ್ತರದ, ಒಂದು ದೇಶದಲ್ಲಿ ಅದು ಅತ್ಯಂತ ದೊಡ್ಡ ರಥ ಅದು. ಅದರಲ್ಲಿ ವಿಶೇಷವಾದಂತಹ ಒಂದು ವಾಸ್ತುಶಿಲ್ಪವನ್ನು ಹೊಂದಿರುವಂತಹ ಕಟ್ಟ ಕೆತ್ತನೆ ಇದೆ ಅದರಲ್ಲಿ, ಬಹಳ ಚೆನ್ನಾಗಿದೆ, ಅದನ್ನು ನೋಡಬಹುದು. ಹೀಗೆ ಅದೊಂದು ಪುರಾತನವಾದಂತಹ ಒಂದು ಪತ್ರಿ ಮರಗಳು, ಎಲ್ಲಿ ಬೇಕಾದಲ್ಲಿ ಸಹಜವಾಗಿ ಇಲ್ಲಿ ಪತ್ರಿ ಮರಗಳು ಕೆಲವು ಕಡೆ ಬೆಳೆಸಿದ್ರೂ ಬೆಳೆಯಂಗಿಲ್ಲ, ಆದ್ರೆ ಇಲ್ಲಿ ಪ್ರಕೃತಿದತ್ತವಾಗಿ ನಾವು ಎಲ್ಲಿ ನೋಡ್ತೇವೆ ಅಲ್ಲೆಲ್ಲ ಪತ್ರಿ ಮರಗಳು ವಿಶೇಷ.
ಬೆಳೆ ಬೆಳೆಯೋದಲ್ಲ ಬೆಳೆದಿರೋ
ಪತ್ರಿಗಳಲ್ಲಿ ಮೂರು, ಆರಿ, ಬಿಲ್ವ, ಬನ್ನಿ ಅಂತ ಆ ಮೂರು ಪತ್ರಿಗಳು ಇಲ್ಲಿ ಹೇರಳವಾಗಿ ಸಿಗ್ತಾವೆ. ಇದು ಒಂದು ಕ್ಷೇತ್ರ ಮಹಿಮೆ ಇದೆ. ಇಷ್ಟು ಸಂಕ್ಷಿಪ್ತ ಮಾಹಿತಿ ನೋಡಿ. ಅಂದ್ರೆ ಶಿವಯೋಗ ಮಂದಿರಕ್ಕೆ ಹೋಗಿ ಅಂದ್ರೆ ಅಲ್ಲಿ ಏನ್ ನೋಡಿದ್ರೆ ಅಂದ್ರೆ, ಇದು ಅಖಿಲ ಭಾರತ ವೀರಶೈವ ಮಹಾಸಭೆ ಅಂತ ಏನಿದೆ ಅಲ್ಲ, ಆ ಮೊನ್ನೆ ದಾವಣಗೆರೆಯಲ್ಲಿ ಒಂದು ಸಮ್ಮೇ ಹಾ ಸಮ್ಮೇಳನ ಆಯ್ತಲ್ಲ, ಅದು ಸ್ಥಾಪನೆ ಮಾಡಿದಂತವ್ರು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯನ್ನ ಸ್ಥಾಪನೆ ಮಾಡಿದಂತವ್ರು ಏನ್ ಆ ಕಡೆ ಸಮಾಧಿ ಇದೆಯಲ್ಲ ಗದ್ದಿಗೆ, ಅವ್ರು ಹಾನಗಲ್ ಕುಮಾರಸ್ವಾಮಿಗಳು.
ದಾವಣಗೆರೆ ಆಗಿತ್ತಲ್ಲ ಶಿವಶಂಕರಪ್ಪ ಆ ಗುರುಗಳು ಗುರುಗಳು
ಅವರು ಬೇರೆ ಬೇರೆ ಸಂಘ ಸಂಸ್ಥೆಗಳು, ಕೆ ಎಲ್ ಡಿ ಸಂಸ್ಥೆ, ಆಮೇಲೆ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘ, ಬಳ್ಳಾರಿ ವೀರಶೈವ ವಿದ್ಯಾವರ್ಧಕ ಸಂಘ, ಹಿಂಗೆ ಬೇರೆ ಬೇರೆ ನಮ್ಮ ನಾಡಿನ ಎಲ್ಲ ಐತಿಹಾಸಿಕ ಕೆ ಎಲ್ ಡಿ ಸಂಸ್ಥೆಯಿಂದ ಹಿಡ್ಕೊಂಡು ಎಲ್ಲಾ ಸಂಸ್ಥೆಗಳು ಪ್ರೇರಣೆ ಆಗ್ಲಿಕ್ಕೆ ಸ್ಥಾಪನೆ ಆಗ್ಲಿಕ್ಕೆ ಪ್ರೇರಣೆಯನ್ನು ನೀಡಿದಂತವ್ರು. ಸಮಾಜ ನಮ್ಮ ಶಿಕ್ಷಣದಿಂದ ಮುಂದುವರಿಬೇಕು ಅನ್ನುವಂತ ಉದ್ದೇಶ ಆ ಮಹಾಸಭೆ ಮತ್ತು ಶಿವಯೋಗ ಮಂದಿರ ಈ ಎರಡೂ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದವರು ಹಾನಗಲ್ ಕುಮಾರಸ್ವಾಮಿಗಳು. ಅವ್ರ ನಂತರ ಬಂದಂತವರು ಈ ಕಡೆ ಏನ್ ಸಮಾಧಿ ಇದೆ ಸದಾಶಿವ ಸ್ವಾಮಿಗಳಂತ, ಇವರು ಸುಮಾರು ಐವತ್ತು ವರ್ಷಕ್ಕೂ ಹೆಚ್ಚು ಈ ಸಂಸ್ಥೆಯ ಸಂಚಾಲಕರಾಗಿ ಸೇವೆ ಮಾಡಿದ್ರು. ಇವತ್ತು ಕರ್ನಾಟಕದ ರಂಭಾಪುರಿ ಜಗದ್ಗುರುಗಳು, ಗದಗಿನ ಜಗದ್ಗುರುಗಳು, ಮೂರು ಸಾವಿರ ಮಠ ಜಗದ್ಗುರುಗಳು, ಆ ತಿಪ್ಟೂರಿನಲ್ಲಿ ಷಡಕ್ಷರಿ ಮಠ ಇದೆ ಅವರು, ಆ ಭಾಗದ ಎಲ್ಲಾ ಸ್ವಾಮಿಗಳು ಕರ್ನಾಟಕದ ಎಲ್ಲ ಮಠಗಳಿಗೆ ಇಲ್ಲಿ ಕಲ್ತಂತವರು ಮಠಾಧಿಪತಿಗಳಾಗಿದ್ದಾರೆ. ಈ ಗುರುಗಳ ಕೈಯಲ್ಲಿ ಕಲ್ತಂತ ಶಿಷ್ಯವರ್ಗ ಇವತ್ತು ಬೇರೆ ಬೇರೆ ಮಠಗಳಿಗೆ ಸ್ವಾಮೀಜಿಗಳಾಗಿ ಸೇವೆ ಮಾಡ್ತಾ ಇದ್ದಾರೆ. ನೀವು ಯಾರ ಹುಡುಗರು ಸನ್ಯಾಸಿಗಳಾಗೋರಿದ್ರೆ ಇಲ್ಲಿ ಬಂದು ಅಧ್ಯಯನ ಮಾಡ್ಬೋದು. ಏನಪ್ಪಾ,
ಹ್ಮ್.
ಸ್ವಾಮಿಗಳಾಗುವಂತವ್ರಿದ್ರ, ಸನ್ಯಾಸಿಗಳಾಗುವಂತವ್ರಿದ್ರ
ಅವನೇ ಮುಂದಿರೋನೆ.
ಏನಪ್ಪಾ? ಎಸ್.
ಹೆಸ್ರೇಳ?